Audio Jungle.
ಸೌರಭ ಸಾಂಸ್ಕೃತಿಕ ಕಲಾ ಬಳಗ ಹಿರೇಮನ್ನಾಪುರ ಸಂಘದ ಪ್ರಥಮ ಸಭೆಯು ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರದಂದು ಕುಷ್ಟಗಿ ತಾಲೂಕಿನ ತಾವರಗೇರಿ ಪಟ್ಟಣದ ಶ್ರೀ ಶಾಮೀದಲಿ ದರ್ಗಾದಲ್ಲಿ ಮುಂಜಾನೆ ಜರುಗಿತು. ಸಭೆಯಲ್ಲಿ ನೂತನವಾಗಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಸೌರಭ ಸಾಂಸ್ಕೃತಿಕ ಕಲಾಬಳಗದ ಗೌರವಾಧ್ಯಕ್ಷರನ್ನಾಗಿ ಹಿರಿಯರಾದ ಹಾಗೂ ರಂಗ ನಿರ್ದೇಶಕರಾದ ಹಿರೇ ಹುಸೇನ್ ಸಾಬ್ ಕೋಳೂರು ಇವರನ್ನು ಒಮ್ಮತದಿಂದ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ರೆಹಮಾನ್ ಸಾಬ್ ಕೋಳೂರು, ಉಪಾಧ್ಯಕ್ಷರಾಗಿ ಭೀಮಸೇನರಾವ್ ಕುಲಕರ್ಣಿ, ಕಾರ್ಯದರ್ಶಿಯಾಗಿ ಶ್ರೀಮತಿ ಫೈಮುನ್ನಿಸಾ ಕೋಳೂರು, ಸಹ ಕಾರ್ಯದರ್ಶಿಯಾಗಿ ಬಾಳನಗೌಡ ಕನ್ನಾಳ್, ಸಂಘಟನಾ ಕಾರ್ಯದರ್ಶಿಯಾಗಿ ಹನುಮಣ್ಣ ಗೌಡ್ರ, ಖಜಾಂಚಿಯಾಗಿ ಹುಸೇನ್ ಭಾಷಾ ಮುಜಾವರ್ ಹಾಗೂ ಸಂಘದ ಸದಸ್ಯರನ್ನಾಗಿ ಶರಣಗೌಡ ಪೊಲೀಸ್ ಪಾಟೀಲ್, ಮಾನಪ್ಪ ಹಳ್ಳಿ, ರಾಜ್ ಮೊಹಮ್ಮದ್ ದಲಾಯತ್, ಸುನಿಲಕುಮಾರ್ ಮಧುಕರ್, ಬಶೀರ್ ಅಹ್ಮದ್ ಸಾಬಾದ್, ವಿರೂಪಾಕ್ಷಪ್ಪ ದೇಸಾಯಿ, ಮುದಕಪ್ಪ ಕಲ್ಮಂಗಿ ಇವರುಗಳನ್ನು ಆಯ್ಕೆ ಮಾಡಲಾಯಿತು. ಸಭೆಯಲ್ಲಿ ಕೆಲವೊಂದು ವಿಷಯಗಳನ್ನು ಚರ್ಚಿಸಲಾಯಿತು. ಕಲಾ ಬದುಕಿನ ಸಂಗೀತದ ಉದ್ದೇಶವನ್ನು ಉಳಿಸಿ ಬೆಳೆಸುವ ಬಗ್ಗೆ ತೀರ್ಮಾನಿಸಲಾಯಿತು. ಭಜನಾ ಪದ, ಲಾವಣಿ ಪದ, ತತ್ವಪದ ಹಾಗೂ ದಾಸರ ಪದ ಮತ್ತು ಕರೋಕೆ ಹಾಡಿನ ಜೊತೆಗೆ ಇನ್ನಿತರ ಪದಗಳನ್ನು ಹಾಡುವುದರ ಬಗ್ಗೆ ಚರ್ಚಿಸಲಾಯಿತು. ಸಂಘದ ಮೂಲಕ ಹೊಸ ಹೊಸ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಹಾಡುವ ಅವಕಾಶ ಕೊಟ್ಟು ಒಬ್ಬ ಕಲಾವಿದರನ್ನಾಗಿ ಮಾಡುವ ಬಗ್ಗೆ ಸೂಚಿಸಲಾಯಿತು. ನಿಜಗುಣಿ ಶಿವಯೋಗಿಗಳ ಹಾಡುಗಳನ್ನು ಹಾಡುವ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸುವ ಕುರಿತು ಚರ್ಚಿಸಲಾಯಿತು. ಸಂಗೀತವು ಎಲ್ಲರ ಆರೋಗ್ಯದ ಮಾರ್ಗವಾಗಿದ್ದು, ಎಲ್ಲರೂ ಇದರ ಬಗ್ಗೆ ಆಸಕ್ತಿಯಿಂದ ಭಾಗವಹಿಸಲು ಚರ್ಚೆ ಮಾಡಲಾಯಿತು. ಹೆಚ್ಚಿನ ವಿಷಯಗಳನ್ನು ಮುಂದಿನ ಸಭೆಯಲ್ಲಿ ಚರ್ಚೆ ಮಾಡಲು ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ನಿರ್ಧರಿಸಲಾಯಿತು. ಇದೇ ವೇಳೆ ಸಂಘದ ವತಿಯಿಂದ ಎಲ್ಲರನ್ನೂ ಗೌರವಿಸಿ ಸನ್ಮಾನಿಸಲಾಯಿತು. ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರದ ಗೌರವಾಧ್ಯಕ್ಷರಾದ ಹಿರೇ ಹುಸೇನ್ ಸಾಬ್ ಕೋಳೂರು ಹಾಗೂ ಅಧ್ಯಕ್ಷರಾದ ರೆಹಮಾನ್ ಸಾಬ್ ಕೋಳೂರು ಮತ್ತು ಉಪಾಧ್ಯಕ್ಷರಾದ ಭೀಮಸೇನ್ ರಾವ್ ಕುಲಕರ್ಣಿ ಅವರು ಸಂಘದ ಉದ್ದೇಶದ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಹಿರೇ ಹುಸೇನ್ ಸಾಬ್ ಕೋಳೂರು ಹಾಗೂ ಅಧ್ಯಕ್ಷರಾದ ರೆಹಮಾನ್ ಸಾಬ್ ಕೋಳೂರು ಮತ್ತು ಉಪಾಧ್ಯಕ್ಷರಾದ ಭೀಮಸೇನ್ ರಾವ್ ಕುಲಕರ್ಣಿ, ಸಹ ಕಾರ್ಯದರ್ಶಿ ಬಾಳನಗೌಡ ಕನ್ನಾಳ್, ಸಂಘಟನಾ ಕಾರ್ಯದರ್ಶಿ ಹನುಮಣ್ಣ ಗೌಡ್ರ, ಖಜಾಂಚಿ ಹುಸೇನ್ ಭಾಷಾ ಮುಜಾವರ್ ಹಾಗೂ ಸದಸ್ಯರಾದ ಶರಣಗೌಡ ಪೊಲೀಸ್ ಪಾಟೀಲ್, ಮಾನಪ್ಪ ಹಳ್ಳಿ, ವಿರೂಪಾಕ್ಷಪ್ಪ ದೇಸಾಯಿ, ಮುದಕಪ್ಪ ಕಲ್ಮಂಗಿ ಹಾಗೂ ಇತರರಿದ್ದರು. ಭೀಮಸೇನ್ ರಾವ್ ಕುಲಕರ್ಣಿ, GM News Kushtagi ಹಾಗೂ ಉಪಾಧ್ಯಕ್ಷರು, ಸೌರಭ ಸಾಂಸ್ಕೃತಿಕ ಕಲಾ ಬಳಗ ಹಿರೇಮನ್ನಾಪುರ. ಧನ್ಯವಾದಗಳು.
ನಮ್ಮ ಸೌರಭ ಸಾಂಸ್ಕೃತಿಕ ಕಲಾ ಬಳಗದ ನೂತನ ಗೌರವಾಧ್ಯಕ್ಷರಾಗಿ ಶ್ರೀಯುತ ಹಿರಿಯರಾದ ರಂಗಭೂಮಿ ಕಲಾವಿದರಾದ ಶ್ರೀ ಹಿರೇ ಹುಸೇನ್ ಸಾಬ್ ಅವರನ್ನು ಆಯ್ಕೆ ಮಾಡಲಾಯಿತು. ಮತ್ತು ನಮ್ಮ ಸಂಘದ ನೂತನ ಅಧ್ಯಕ್ಷರಾಗಿ ಶ್ರೀ ರೆಹಮಾನ್ ಸಾಬ್ ಕೋಳೂರವರು, ಈಗಾಗಲೇ ಅವರು ಯುವಕರಾಗಿದ್ದು ಒಂದು ಒಳ್ಳೆಯ ಪ್ರತಿಭೆಯನ್ನು ಗುರುತಿಸುವ ಮೂಲಕ ನಮ್ಮೆಲ್ಲರನ್ನೂ ಅವರು ಈ ಒಂದು ಸಂಘಕ್ಕೆ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಅಧ್ಯಕ್ಷರಾದ ರೆಹಮಾನ್ ಸಾಬ್ ಅವರಿಗೆ ನಾವು ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಉಪಾಧ್ಯಕ್ಷರಾಗಿ
ಹಾಗೆ ಅದೇ ರೀತಿಯಾಗಿ ಈ ಸಂಘದ ಒಂದು ನೂತನ ಉಪಾಧ್ಯಕ್ಷರಾಗಿ ನಾನು ಭೀಮಸೇನ ಕುಲಕರ್ಣಿ ಕುಷ್ಟಗಿ ಅಂತ ನನ್ನನ್ನು ಇವರೆಲ್ಲರೂ ಆಯ್ಕೆ ಮಾಡಿದ್ದಾರೆ. ಅದಕ್ಕಾಗಿ ನಾನು ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಕಾರ್ಯದರ್ಶಿಯಾಗಿ ಸೈಮುನಿಸ ಆಯ್ಕೆ ಮಾಡಲಾಗಿದೆ ಮತ್ತು ಸಹ ಕಾರ್ಯದರ್ಶಿಯಾಗಿ ಬಾಲನಗೌಡರ ಆಯ್ಕೆ ಮಾಡಲಾಗಿದೆ.
ಬಾಳಗೌಡರು,
ಹಾಗೂ ಖಜಾಂಚಿಯಾಗಿ ನಮ್ಮ ಬಿಸ್ಗ ಗ್ರಾಮದ ಭಾಷಾ ಅವರು ಆಯ್ಕೆ ಮಾಡಲಾಗಿದೆ.
ಭಾಷೆ
ನಂತರ ಸರ್ವ ಸದಸ್ಯರಾಗಿ ಉಳಿದಂಥ ಎಲ್ಲ ಒಂದು ಸದಸ್ಯರನ್ನು ಶರಣಗೌಡರು ಮತ್ತು ಮಾನಪ್ಪ ಅವರು, ವಿರೂಪಾಕ್ಷ ಗೌಡರು, ಮುದುಕಪ್ಪ ಅವ್ರನ್ನ ಒಂದು ಸದಸ್ಯರಾಗಿ ಆಯ್ಕೆ ಮಾಡಲಾಗಿದೆ.
ಶರಣಗೌಡರು, ವಿಪಕ್ಷ.
ಆಮೇಲೆ ಇವತ್ತಿನ ದಿವಸ ನಮ್ಮ ಸಭೆಯಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡಲಾಗಿದೆ ಮತ್ತು ಹೆಚ್ಚಿನ ಒಂದು ವಿಷಯಗಳನ್ನು ಮುಂದಿನ ಸಭೆಯಲ್ಲಿ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಚರ್ಚಿಸಲಾಗುವುದು ಎಂದು ತೀರ್ಮಾನಿಸಲಾಗಿದೆ. ನೀವು ಒಂದು ಎರಡು ನಿಮಿಷ ನೀವು ಮಾತಾಡಬೇಕು.
ಈ ಸೌರಭ ಸಂಘ ಕಲಾ ಸಂಘದ ಉದ್ದೇಶ ಅಂದರೆ ಸರ್ವರಿಗೂ ಒಂದು ಸಂಸ್ಕೃತಿ ಮತ್ತು ರಂಗಕಲೆ, ಒಂದು ಸಂಗೀತದ ಕಲೆಯನ್ನು ಮುಂದಿನ ಪೀಳಿಗೆಗೆ ಉಳಿಸುವುದಕ್ಕಾಗಿ, ಬೆಳೆಸುವುದಕ್ಕಾಗಿ ಈ ಅದೇ ಉದ್ದೇಶದಿಂದ ಈ ಎಲ್ಲ ಸಂಘಟಕರು ಕೂಡಿ ಎಲ್ಲರೂ ಒಮ್ಮತದಿಂದ ಇದನ್ನು ಅಭಿವೃದ್ಧಿ ಮಾಡುವುದಕ್ಕೋಸ್ಕರ ಮುಂದಿನ ಪೀಳಿಗೆಗಳಿಗೆ ಶರಣರ, ಒಂದು ಸಂತರ, ಬಸವೇಶ್ವರರ ಹಾಗೂ ಹಲವಾರು ಶರಣರ ತತ್ವ ಪದಗಳು, ಜಾನಪದಗಳು, ಭಕ್ತಿಗೀತೆಗಳನ್ನು ಮೂಡ ಹಾಡುವ ಮುಖಾಂತರ ಮತ್ತು ಕರೋಕೆ ಗಾಯನದ ಸೈಡಿನಲ್ಲಿ ಕರೋಕೆ ಗಾಯನ ಮತ್ತು ಪಕ್ಕದಲ್ಲಿ ಈ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇದನ್ನು ಒಂದು ಒಳ್ಳೆಯ ಈ ನಮ್ಮ ನಾಡಿನಲ್ಲಿ ಈ ಭಾಗದ ಕಲಾವಿದರಿಗೆ ಮುಂದಿನ ಒಂದು ಕಣ್ಣಾಗಲಿ ಅಂತ ಉದ್ದೇಶಿಸಿ ಒಳ್ಳೆಯ ಹೆಸರು ತರಲಿ ಅಂತ ನನ್ನ ಆಶಯದಿಂದ ಈ ಸಂಸ್ಥೆಯನ್ನು ಇವರೆಲ್ಲರ ಉದ್ದೇಶಪೂರ್ವಕವಾಗಿ ಆರಂಭಿಸಲಾಗಿದೆ.
ಜೊತೆಗೆ ಅಧ್ಯಕ್ಷರ ತಾವು ಏನಾದರೂ ಹಾಗೆ ಒಂದು ನಿಮಿಷ ಅಷ್ಟೇ.
ಸಭೆಯಲ್ಲಿ ಬಂದಂಥ ಎಲ್ಲರಿಗೂ ತುಂಬ ಧನ್ಯವಾದಗಳು. ನಮ್ಮ ಸಂಘಕ್ಕೆ ಸಹಕಾರ ಕೊಟ್ಟು ಸಂಘದಲ್ಲಿ ನಡೆಯುವ ಹೋಗುವ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಅದಕ್ಕೆ ತಾವೆಲ್ಲ ಸಹಕಾರ ಕೊಟ್ಟು ಈ ಸಂಘದಲ್ಲಿ ಎಲ್ಲರಿಗೆ ಅವ್ರಿಗೆ ಅವ್ರದ್ದೇ ಆದ ಒಂದು ಸ್ಥಾನ ಕೊಡ್ತಾ ಇದ್ದೀನಿ. ಅವ್ರು ಅದನ್ನು ನಿಭಾಯಿಸ್ಕೊಂಡು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಸಂಘ ಮುಂದಿನ ದಿನಗಳಲ್ಲಿ ಒಳ್ಳೆ ದಾರಿ ಸಿಗುತ್ತೆ. ಸರ್ಕಾರದಿಂದ ಸಪೋರ್ಟ್ ತೊಗೊಂಡು ನಾವು ಮಾಡೋಣ ಅಂತ ನಾನು ಹೇಳ್ತೀನಿ.
ಹಾಂ,
ಇದಕ್ಕೆ ನಮ್ಮ ಕುಲಕರ್ಣಿಯವ್ರದ್ದು, ಭೀಮರಾವ್ ಕುಲಕರ್ಣಿಯವ್ರದ್ದು ಸಂಪೂರ್ಣ, ಯಾಕಂದರೆ ಪ್ರಕಾಶಕರವರು ಸಹಕಾರ ಮುಖ್ಯ ಬೇಕು.
ಸರ್, ಸಹಕಾರ. ಹ್ಞೂ.
ಗೌಡರು, ಶರಣಗೌಡರು, ಬಾಳನಗೌಡರು, ವಿರೂಪಾಕ್ಷಿ ಮತ್ತು ಮಾನಪ್ಪ ಹಾಗೂ ಬಾಷು ಖಜಾಂಚಿಯವರು ಎಲ್ಲರೂ ಒಮ್ಮತದಿಂದ ಆಯ್ಕೆ ಮಾಡಿದರು. ಇದನ್ನೆಲ್ಲ ನಡೆಸಿದರೆ ಇದನ್ನು ಪ್ರಕಾಶನ ಮಾಡುವಂಥ, ಬೆಳಕಿಗೆ ತರುವಂಥವ್ರು ನಮ್ಮ ಕುಲಕರ್ಣಿಯವರು. ಒಂದು ಮೇಟಿ ಇದ್ದಂಗೆ, ಈ ಸಂಘಕ್ಕೆ ಒಂದು ಮೇಟಿ ಇದ್ದಂಗೆ ಇರ್ತಾರಂತ ಆಶಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.